ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬಬಲಾದಿ ಸದಾಶಿವ ಮುತ್ಯಾನ ಮಠದ ಸ್ವಾಮೀಜಿಯವರು ಎರಡು ಸಾವಿರದ ಇಪ್ಪತ್ತೈದರ ಕಾಲಜ್ಞಾನ ಭವಿಷ್ಯ ನುಡಿದಿದ್ದಾರೆ.
ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ. ಈ ವರ್ಷದ ಕಾಲಜ್ಞಾನ ಶ್ರೀ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವಾವಸು ನಾಮ ಸಂವತ್ಸರ.
ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು. ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುಯುಗಳು ಆಗುತ್ತಾವೆ. ಈ ವರ್ಷ ವಿದ್ಯುಕ್ತ ಶಕ್ತಿ ನೀರಿನ ಕೊರತೆ ಬಾಳ ಆಗತೈತಿ.
ಈ ವರ್ಷ ಸದಾಶಿವಪ್ಪ ಚಿಕ್ಕೈಮುತ್ಯ ಹೇಳಿದಂತ ಕಾಲಜ್ಞಾನ, ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿರನ್ನ ಅಂತ ಹೇಳ್ಯಾನ.
ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಗತೈತಿ. ಭೂಕಂಪ ಅಗ್ನಿ ದುರಂತ ಬಾಳ ಆಕ್ಕಾವ. ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಹೆಚ್ಚಾಕೈತಿ. ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ತಿಳಿರಣ್ಣ.
ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳಾಕವು.
ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರುತ್ತಾವ.
ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದಿತನ್ನ ಅಂತ ಹೇಳ್ಯಾನ.
ದೇಶದ ಆರ್ಥಿಕತೆಯಲ್ಲಿ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿಯಿದೆ. ಹೀಗೆ ಬೆಂಕಿ ಬಬಲಾದಿ ಸದಾಶಿವ ಮುತ್ಯ ಅವರು ಎರಡು ಸಾವಿರದ ಇಪ್ಪತ್ತೈದರ ಕಾಲಜ್ಞಾನ ಭವಿಷ್ಯವಾಣಿ ನುಡಿದಿದ್ದಾರೆ.
ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಬಹಳ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ, ಭೂಕಂಪ, ಅಗ್ನಿ ದುರಂತ ಬಹಳ ಆಕಾವು.
ಬ್ಯೂರೋ ರಿಪೋರ್ಟ್ ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ. ಈ ವರ್ಷದ ಕಾಲಜ್ಞಾನ ಶ್ರೀಶಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವಾವಸು ನಾಮ ಸಂವತ್ಸರ. ಈ ವರ್ಷ ಸದಾಶಿವಪ್ಪ ಚಿಕ್ಕೈಮುತ್ಯ ಹೇಳಿದಂಥ ಕಾಲಜ್ಞಾನ, ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿರನ್ನ ಅಂತೇಳಿ ನಮ್ಮ ಮುತ್ಯ. ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳಾಕವು. ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದಿತನ್ನ ಅಂತೇಳಿ ನಾವು. ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಬಹಳ ಆಕತಿ. ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ. ಭೂಕಂಪ ಅಗ್ನಿ ದುರಂತ ಭಾಳ ಆಕಾವು. ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಹೆಚ್ಚಾಕೈತಿ. ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ತಿಳಿರನ್ನ ಅಂತೇಳಿ ನಮ್ಮ ಮುತ್ಯ. ಯುದ್ಧದಲ್ಲಿ ಹೊಸ ಸಂಚಲನ ಆದಿತ್ತು. ಕಾಡ್ಗಿಚ್ಚು ಹೆಚ್ಚಾಕತಿ. ಎಲ್ಲ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆ ಆಕತಿ. ಇನ್ನು ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ. ದೇಶದ ಆರ್ಥಿಕತೆ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಐತಿ ಮುತ್ತೆ ಹೇಳ್ಯಾನ. ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ತಿರುವು ಆಕೈತಿ. ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನ ಸಾಧಿಸ್ತಾರ. ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕತಿ. ಮಳೆ ಬೆಳೆ ಮಧ್ಯಮ ಐತಿ. ಜನಸಾಮಾನ್ಯರಿಗೆ ಭಯಂಕರ ರೋಗ ಬರ್ತಾವ. ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತಿ. ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತಿ. ಆಳುವಂತ ರಾಜ್ಯರಿಗೆ ಮಹಾ ಅರಿಷ್ಟ ಐತಿ. ಮಳೆ ಕಣ್ಣು ಮಂಡಲ ಐತಿ.
ಧಾನ್ಯಗಳು ಮಾರ್ತಾವು. ಜಗತ್ತಿಗೆ ಮಧ್ಯಮ ಸುಖ ಐತೆ. ಪುಂಡರ ಪುಂಡರು ದರೋಡೆಕೋರರ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟ ಆಕತಿ. ಜೋರಾದ ಗಾಳಿ ಬೀಸ್ತತೆ. ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಹೆಚ್ಚಾಕೈತೆ, ಇನ್ನೂ ಹೆಚ್ಚಾಕೈತೆ. ಜನರಲ್ಲಿ ಕಿತ್ತಾಟ ಬಡದಾಟ ಹೆಚ್ಚಾದಿತ್ತು ಮಕ್ಕಳ್ರೆ ಅಂತೇಳಿ ನಮ್ಮತ್ತೆ. ಯುದ್ಧ, ವೈರತ್ವ, ಅನ್ಯಾಯ ಹೆಚ್ಚಾಗಿ ದೇಶಕ್ಕೆ ಮಹಾ ಅರಿಷ್ಟ ಆಕತ್ತಂತೇಳಿ ನಮ್ಮತ್ತೆ. ವಿದ್ಯುತ್ ಅಗ್ನಿ ಅನಾಹುತ ಹೆಚ್ಚಾಕವು, ವಾಯು ಹೆಚ್ಚಾಕೈತಿ. ಮೇವು ಕಾಡುಗಳ ಕಾಳು ಕಡಿಗಳನ್ನ ಜೋಪಾನ ಮಾಡಿ ಇಟ್ಕೋಬೇಕಂತೇಳಿ ನಮ್ಮತ್ಯ ರೈತರಿಗೆ. ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ ಐತಿ. ಚೈತ್ರದಲ್ಲಿ ಗೋಧಿ ತುಟ್ಟಿ ಆಕತಿ. ವೈಶಾಖ ಕಾಳು ಕಡಿಗಳ ಬೆಲೆ ಗಗನಕ್ಕೆ ಇರ್ತೈತಿ. ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಐತಿ. ಭಾದ್ರಪದದಲ್ಲಿ ಸುಖ ಇಲ್ಲ, ತ್ರಾಸು ಭಾಳ ಐತಿ. ಅಶ್ವಿನ ಕಾರ್ತಿಕ ಮಾರ್ಗಶಿರದಲ್ಲಿ ಕಾಳು ಕಡಿಗಳ ವಸ್ತುಗಳು ತುಟ್ಟಿ ಹಾಕಾವು. ಮಾಘ ಪಾಲ್ಗುಣದಲ್ಲಿ ಧಾರಣೆ ಇಳಿಕೆ ಆಕತಿ. ಮುಂಗಾರಿ ಮಳೆ ಒಂಬತ್ತಾನೆ, ಹಿಂಗಾರಿ ಮಳೆ ಹತ್ತಾನೆ. ಸದಾಶಿವ ಚಿಕ್ಕೈ ಮುತ್ಯ ನುಡಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸುಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿಗಂಡ ನಾದಿಗಂಡ, ಅಡವೆಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲೂತು ಬರ್ತಾನೆ ಒಡೆಯ ಸದಾಶಿವ ಬಹುಪರಾಕ್ರಮಿ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಪೀರ್ ಜಂಗಮ್ ಜತಾ ಪೀರ್ ಮೂರ್ ಲೋ ಪುಂಡಿ ಪಚಾ ಕಿ ದೋಸ್ತರೋ ದಿಲ್ ಬಕಾಲಿ ಪಚ್ಚಾ ಕಿ ದೋಸ್ತರೋ ದಿಲ್ ಜಯ ಜೈನಂ ಪಾರ್ವತೇಶ್ವರ ರಮಾದೇವ್.
ಸಲ ಮಳೆ ಬೆಳೆ.
ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಅರಿಷ್ಟ ಆಕೈತಿ. ಇಲ್ಲಿ ಬಿಡು ಇಲ್ಲಿ ಬಿಡು, ಅರಿಷ್ಟ ಆಕೈತಿ, ಅರಿಷ್ಟ ಐತಿ. ಆಳುವಂಥ ಪ್ರಭುಗಳಿಗೆ ಅರಿಷ್ಟ ಐತಿ.
ಈ ವರ್ಷ
ಹ್ಮ್ ಆಳುವಂಥ ಪ್ರಜೆಗಳಿಗೆ ಆಳುವಂಥ ಪ್ರಜೆಗಳಿಗೆ ಭಯಂಕರ ರೋಗದ ಬಾಧೆ, ಆಳುವಂಥ ಪ್ರಜೆಗಳಿಗೆ ಭಯಂಕರ ರೋಗದ ಭೀತಿ ಕಾಡುತ್ತೆ.
ಪ್ರಜೆಗಳಿಗೆ ರೋಗ ಈ ವರ್ಷ. ಮತ್ತು ಈಗ ಹಣದ ವ್ಯಾಮೋಹ ಅಂದ್ರಲ್ಲ, ಹಣದ ವ್ಯಾಮೋಹ ಅಂದ್ರೆ ಹೆಂಗೆ?
ಹಣದ ಹಣದ ಹಿಂದೆ ಹೋಗುವಂಥವ್ರಿಗೆ ಬಂಧುತ್ವ ಅನ್ನೋದೇನು ಬೆನ್ನತ್ತು.
ಹಾಂ. ಓ.
ಎರಡು ದಿವಸ ಎಲ್ಲ ಲಾಸ್ ಮಾಡ್ಕೊಂಡಿವಿ, ಇನ್ನು ನಾವು ಒಳ್ಳೆಯವ್ರನ್ನ ಕಾಯ್ಕೊಂಡ್ರೆ ಮುಂದಿನ ಜನ್ಮಾನದಾಗ ಸುಖ ಆಯ್ತು ಅನ್ನೋದು ಈಗ ಅವ್ರು ಹುಟ್ಟಾಕತ್ತ.
ಹ್ಞೂ. ಹಾಂ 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 ಹಾಂ.
ಎರಡು ದಿವಸ ಏನೇನಾತ ಆತು, ಹಾ ಹಣದ ವ್ಯಾಮೋಹದಿಂದ ಯಾರ ಹೊಕ್ಕಿರ್ತಾರಲ್ಲ, ಹಣ ಹಣದ ಹಿಂದೆ ಹೊಕ್ಕಿರ್ತಾರಲ್ಲ, ಇನ್ನು ಮುಂದೆ ಬಂಧುತ್ವ ಅಂದ್ರೆ ನಮ್ಮ ಬಂಧು ಬಳಗ ಇನ್ನು ನಾವು ಜೊತೆಗೆ ಇರ್ಬೇಕಪ್ಪ ಅನ್ನೋದು ಅವ್ರು ಹುಡ್ತದೆ.
ಹಣದ ವ್ಯಾಮೋಹ. ಹ್ಞೂ. ಬಂಧು ಬಳಗ.
ಮತ್ತೆ ಏನಲ್ಲ, ಅರಿವಿನ ಜನ್ಮವಿದು ಬಹುದೊಡ್ಡದಲ್ಲ, ಇದಕ್ಕಿಂತ ಹೆಚ್ಚಿಂದು ಮತ್ತೆ ಯಾವುದಿಲ್ಲ
ರಾಜಕಾರಣಿ ಒಳಗೆ ಒಂದು ಸ್ವಲ್ಪ ರೋಗ
ಐತಿ. ಇಲ್ಲೂ ಅಷ್ಟೇ ಅಲ್ಲ, ಎಲ್ಲ ಕಡೆ ರಾಜ್ಯ ರಾಷ್ಟ್ರ
ಇಡೀ ದೇಶ ರಾಜ್ಯ. ಹಾಂ.
ಈ ಒಳ ಜಗಳದಿಂದ ಹೆಚ್ಚಿನ ತ್ರಾಸ ಐತಿ.
ಹ್ಞೂ. ಜಾತ್ಯತೀಯ ಅದು ಇದು ದ್ವಂದ್ವ ವರ್ಸಸ್
ಹೊಡೆದಾಟ ಬಡದಾಟ ಹೆಚ್ಚಾಗಿ ಈ ಸಾರಿ ಓಣಿ ಓಣಿಗೆ, ಹಳ್ಳಿ ಹಳ್ಳಿಗೆ, ಪಟ್ಟ ಪಟ್ಟಣಕ್ಕೆ, ಧರ್ಮ ಧರ್ಮದ ನಡುವೆ ಕಿತ್ತಾಟ ಹೆಚ್ಚಾದ.
ಈ ಸ ಈ ಬಾರಿ ಓಣಿ ಓಣಿ ಗಂಡಿಗೆ ಮೊದಲ ಮೊದಲು ರಾಜ್ಯ ಮೊದಲು ರಾಜ್ಯ ಇದ್ರಾಗ ಅಷ್ಟೇ ಐತ್ರಿ. ಈಗ ಓಣಿ ಓಣಿಗೆ ಬರ್ತಂದಂಗೆ ಆಯ್ತು.
ಓಣಿ ಹೆಚ್ಚಿಗೆ ಓಣಿ ಓಣಿಗೆ, ಹಳ್ಳಿ ಹಳ್ಳಿ, ಪಟ್ಟ ಪಟ್ಟಣಕ್ಕೆ ಐತಿ
ಓಣಿ ಓಣಿಗೆ ಬರ್ತಂದ ಗಲಾಟೆ ಈ ಬಾರಿ.
ಗಲಾಟೆ ಹೆಚ್ಚಾಕೈತಿ.
ಅಂದ್ರೆ ಶಾಂತತೆ ಇರ್ಬೇಕು ಜನ.
ಎಷ್ಟು ತಾಳ್ತೀವಿ ಅಟ್ಟು ಬಾಳ್ತೀವಿ.
ಹಾಂ,
ಎಲ್ಲೇರೆ ನಾ ಅಂತ ಮೆರೆದ್ರ ನಾ ಅಂದವರ ಗಂಡ ಮೂರು ಲೋಕದ ಗಂಡ ಅವ್ರನ್ನ ಸುಟ್ಟು ಬೂದಿ ಮಾಡ್ಲಾರ್ದೆ ಬಿಡುವುದಿಲ್ಲ.
ಹೌದಾ?
ಅಪಾರ ಅಪಾರ
ಇದಕ್ಕೆ ಪರಿಹಾರ ತಾಳ್ಮೆ.
ಪರಿಹಾರ ಹೇಳಲಿ.
ಅಪಾರ ದೂ ದ್ವಿಚಕ್ರ ಮೇಲೆ ಗಾಡಿ ಮೇಲೆ ಅಡ್ಡಾಡ್ತಾರೆ ಅವ್ರದ್ದು.
ಈಗ ಇನ್ನೊಂದು ಏನಾಗ್ಬಿಟ್ಟದಪ್ಪ ಅಂದ್ರೆ ಅಗ್ನಿ ಅವಘಡಗಳು ಹೆಚ್ಚಾಕ, ಒಂದೇ ದುರಂತಗಳು ಹೆಚ್ಚಾಕ, ಕಾಡ್ಗಿಚ್ಚು ಹೆಚ್ಚಾಕತಿ.
ಹ್ಞೂ ಹ್ಞೂ
ಈ ಕಾಡ್ಗಿಚ್ಚು ಹೆಚ್ಚಾದ್ರಿಂದ ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿಗಳು ನಾಡಿಗೆ ಬರಾಕತ್ತಾವ.
ಹ್ಞೂ
ಇನ್ನೊಂದು ಹೇಳ್ತೀನಿ, ವಾಹನ ಸರ ಸವಾರ ಮತ್ತೆ ಎಂದೋ ಹೇಳ್ಯಾನ, ಮಕ್ಕಳ್ರೆ ತಂದೆ ತಾಯಿ ಸೇವೆ ಮಾಡ್ಕೋತ ಹೋದ್ರೆ ಉಳಗಾಲ ಐತೆ.
ಹ್ಞೂ
ಎಲ್ಲರೇ ತಾಯಿ ಮಾತು ಕೇಳಾರ್ದ ಅನ್ಯ ಮಾರ್ಗವನ್ನು ನನ್ನ ಗಾಡಿ ಬೇಕು ಗಾಡಿ ಬೇಕಂತ ತೊಗೊಂಡು ಹೋದ್ರೆ ಮಕ್ಕಳ್ರೆ ಹಾದಿ ಒಂದು ಹೆಣ ಬೀದಿಗೆ ಒಂದು ಹೆಣ ಅಂತ ಹೇಳಿ ಮತ್ತೆ.
ಹ್ಞೂ.
ಮತ್ತು ವಿದ್ಯುತ್
ವಿದ್ಯುತ್ ಕೊರತೆ ಆಕತಿ, ನೀರಿನ ಕೊರತೆ ಆಕತಿ, ಮಳೆ ಮಧ್ಯಮ ಐತಿ, ವಾಯು ಹೆಚ್ಚೈತಿ,
ಕೊರತೆ. ಹಾಂ ಹಾಂ
ವಾಯು ಹೆಚ್ಚೈತಿ.
ವಾಯು ಮಳೆ ಮಧ್ಯಮ
ಆಮೇಲೆ ಯುದ್ಧದ ಹೊಸ ಸಂಚಲನ ಆಕತಿ, ಹೊಸ ಸಂಚಲನ
ವಿದ್ಯುತ್ ಹೊಸ ಸಂಚಲನ ಮತ್ತೊಂದು ಸೃಷ್ಟಿನ ಆಗೋದು.
ಹೇಳಕ್ ಬರೋದಿಲ್ಲ. ಕಾಲಜ್ಞಾನ ಆದೀತೋ ಮಕ್ಕಳ್ರಿ ಅಂತ ಹೇಳ್ತಾರೆ. ಮುಂದಾಗುವ ಸೂಚನೆ ಎಚ್ಚರದಿಂದ ಏರಿ ಮಕ್ಕಳ್ರಿ ಅಂತ ಹೇಳ್ತಾರೆ.
ವಿದ್ಯುತ್ ಅಭಾವ ಐತಿ ಮತ್ತು ವಿದ್ಯುತ್ ಅಭಾವ ಹೆಚ್ಚ
ಐತಿ, ಕಡಿಮೆ ಆಕತಿ, ಹೆಚ್ಚಾಕತಿ ವಿದ್ಯುತ್ ಅಭಾವ, ನೀರಿನ ಕೊರತೆ ಆಕತಿ.
ರೈತರಿಗೆ
ರೈತರಿಗೆ ಗೋಧಿ ಧಾನ್ಯ ಚಲೋ ಐತಿ, ಸುಖ ಶಾಂತಿ ಐತಿ. ಕೆಲವೊಂದು ಮಾಸಗಳಲ್ಲಿ ಇಳಿಕೆ ಆಕತಿ, ಮುಂದವ್ರಿಗೆ ಅನುಕೂಲ ಐತಿ, ಬೆಳೆ ಚಲೋ ಬೆಳಿತೈತಿ.
ಬೆಳೆ ಅನುಕೂಲ ಐತೆ.
ಆಮೇಲೆ ಪಶುಗಳಿಗೆ ಶಿಶುಗಳಿಗೆ ರೋಗ ಬಾಧೆ
ಅಂದ್ರೆ ಕಾಡಿನಿಂದ ನಾಡಿಗೆ ಬರ್ತಾವ ಅಂದ್ರೆ ಪ್ರಾಣಿ ಪಕ್ಷಿಗಳು.
ಪ್ರಾಣಿಗಳು. ಈಗ ನೀವು ನೋಡಾಕತ್ತಿರಲ್ಲ, ಎಂತಿಂಥ ಕಾಡಲ್ಲಿ ಸಿಟಿಯಲ್ಲಿ ಪ್ರಾಣಿಗಳು ಬರಾಕತ್ತಾವ ಇವತ್ತು.
ಹಾಂ, ಹುಲಿ ಚಿರತೆ ಬಂದವು ಹಾಂ ಹ್ಞೂ
ಹಾಂ ನೋಡ್ರಿ ನೀವೆಲ್ಲ. ಇನ್ನೊಂದು ನೆನಪಿಟ್ಕೊಂಡ್ಬಿಡ್ರಿ ನೀವು, ಕೆರೆಹೊಳೆ ದಂಡಿಲೆ ಗಂಡ ಮೆಟ್ಟ ಬಬಲಾದಿ ಸಾಕ್ಷಿತ ಸದಾಶಿವ ಸಾರಿದ ನುಡಿ ಸುಳ್ಳಂತ ಸಾಬೀತ ಮಾಡಿದವನಿಗೆ ಮೂರಿನ ಇಂಗುಳುಗೂಟ ತೊಗೊಂಬರ್ತಂತೇಳಿ ನಮ್ಮ ಮತ್ತೆ.
ಸರ್
ಈ ಮಠದಲ್ಲಿ ಒಂದು ಕತ್ತೆ ನುಡಿದ್ರು ಕರೆ ಆಗಬೇಕು. ಷಣ್ಮುಖ ಸಿದ್ಧರು ಸದಾಶಿವಪ್ಪನವರು ಸಿದ್ಧಾಟಿಕೆ ಮಾಡುವುದೊಂದು ಜಾಗ. ಇಲ್ಲಿ ಬರೇ ಪ್ರಸಾದ ಸಿಗೋತಿಲ್ಲ, ಪ್ರಸಾದ ಈಗ ಬರತೈತೆ. ಅವನ ಜಗದೊಳಗೆ ಒಂದು ದುಮ್ಮು ಧೂಳು ಬಿದ್ದು ನೀನು ಹನಿಗೆ ಹತ್ತಿದ್ರು ನೀವು ಉದ್ಧಾರ ಆಕ್ಕಿ ಅಂತೇಳಿ. ಮುಂದಿನ ಜನ್ಮದಾಗ ನಾವು ಕಾಗೆಯಾಗಿ, ನರಿಯಾಗಿ, ಗುಬ್ಬೆಯಾಗಿ, ಕತ್ತೆಯಾಗಿ ಹುಟ್ಟಿದ್ರು ಸಹಿತ ಬಬಲಾದಿ ಅಂತ ಹೇಳಿದ್ರೆ ನಿನ್ನ ಪುಣ್ಯ ಕಟ್ಟಿಟ್ಟ ಬುತ್ತಿ ಮಕ್ಕಳ. ಆದಷ್ಟು ವಾಹನ ಸವಾರರು ದುಶ್ಚಟಗಳಿಗೆ ದಾಸರಾಗದ ತಂದೆ ತಾಯಿಗಳ ಸೇವೆ ಮಾಡ್ಕೋತ ಹೋರಿ ಅಂದ್ರೆ ಉಳಗಾಲ. ತಂದೆ ತಾಯಿಗಳ ಮಾತನ್ನ ಮೀರಿ, ದೇವರ ಆಜ್ಞೆಯನ್ನ ಮೀರಿ ನೀವು ಹೋದ್ರ ಕೇಡು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ.
ಗುರುವಿನ ನಾಮಸ್ಮರಣೆ ಮಾಡ್ರಿ ಅಂದ್ರೆ ಅವಾಗೆಲ್ಲ ಒಳ್ಳೇದಾಕತಿ. ಗುರುವಿನ ನಾಮಸ್ಮರಣೆ, ಭೂಮಿಗೆ ಬಿದ್ದ ಬೀಜ ಇರ್ಬೋದು, ದೇವರ ಮೇಲಿಟ್ಟಂಥ ನಂಬಿಕೆ ಇರ್ಬೋದು, ಸಮಯ ಭಾಳ ಆದರೂ ಉತ್ತಮ ಫಲವನ್ನು ಕೊಡ್ತಾರೆ. ಮುಂದಿನ ದಿನಮಾನ ಭಾಳ ಸೂಕ್ಷ್ಮ ಐತಿ, ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕು. ಗುರುವಿನ ನಾಮಸ್ಮರಣೆ, ಸದಾಶಿವಪ್ಪ ಚಂದ್ರತಾಯಿ ಚಿಕ್ಕೈ ಮುತ್ಯಾರ ಧ್ಯಾನ ಯಾರು ಮಾಡ್ಕೋತ ಹೊಕ್ಕಿರಿ, ಒಟ್ಟೂರು ಧನ್ಯ ಧನ್ಯಾಗಿ ಹೊಕ್ಕಿರೋ ಮಕ್ಕಳ್ರಿ ಅಂತೇಳಿ ನಮ್ಮ ಮುತ್ತ. ಅದಕ್ಕೆ ಜಗತ್ತಿಗೆ ಸುಭಿಕ್ಷೆ ಆಗಲಿ. ಸದಾಶಿವಪ್ಪನ ಆಶೀರ್ವಾದದಿಂದ ರೈತರು ಬೆಳೆದಂಥ ಬೆಳೆಗಳಿಗೆ ರೋಗ ರುಜಿನ ಬರಲಾರ್ದಂಗ ಮಳೆ ಬೆಳೆ ಸಮೃದ್ಧಿಯಾಗಿ ಕೂಡಪ್ಪ ಅಂತ ಸದಾಶಿವನ ಪಾದ ಕನಿ ಹಚ್ಚಿ ಬಡ್ಕೊಂಡು ಹೋದಿವು ಅಂದ್ರೆ ಬಂದ ಕಂಟಕವನ್ನ ಬಯಲು ಮಾಡಿ ಜಗತ್ತಿಗೆ ಒಳ್ಳೆಯದಾಗುವಂಥ ದಾರಿಯನ್ನ ತೋರಿಸ್ತಾನೆ ಸದಾಶಿವಪ್ಪ ಅಂತ ಹೇಳಕ್ ನಾನು ಧನ್ಯವಾದ.
ವರ್ಷ ವರ್ಷದಕ್ಕಿಂತ ಈ ವರ್ಷ ಜಾಸ್ತಿ.
ಇಲ್ಲ ಇಲ್ಲ, ವರ್ಷದಕ್ಕಿಂತ ಈ ವರ್ಷ ಜನಸಂಖ್ಯೆ ಭಾಳ ಐತಿ, ಅತಿ ಹೆಚ್ಚೈತಿ, ಅತಿ ಹೆಚ್ಚೈತಿ. ಈ ಬಬಲಾದಿಯ ಕಾಲಜ್ಞಾನ ಭಾಳ ಸೂಕ್ಷ್ಮ ಐತಿ.
ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.